ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ವಿಶ್ವಜ್ಯೋತಿ ಬಸವಣ್ಣ ಆಕಾಶ ದೀಪವಾಗಿ ಹೇಗೆ ಇಂದು ಈ ಜಗತ್ತಿಗೆ ಅತ್ಯಂತ ಅತ್ಯಂತ ಮೂಲಭೂತ ಅಗತ್ಯತೆಗಳಲ್ಲಿ ಬಸವಣ್ಣ ಒಬ್ಬರಾಗಿದ್ದಾರೆ ಎನ್ನುವ ವಿಚಾರದ ಕುರಿತು. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಕನ್ನಡದ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪುರವರು ತಮ್ಮ ಒಂದು ಪದ್ಯದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರನ್ನ ಕುರಿತು. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆ ಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಗುರು ಬಸವೇಶ್ವರ. ಇದು ಕುವೆಂಪುರವರು ಬಸವಣ್ಣನವರನ್ನ ಕುರಿತು ಹೇಳಿರ್ತಕ್ಕಂಥ ಅತ್ಯಂತ ಒಂದು ಸತ್ಯವಾದಂಥ ನುಡಿಗಳು. ಯಾಕೆಂದ್ರೆ ಈ ಸಾಲಿನಲ್ಲಿ ಇದು 5-6 ಸಾಲಿನ ಪದ್ಯ ಇರಬಹುದು, ಆದ್ರೆ ಈ ಪದ್ಯದಲ್ಲಿ ಬಸವಣ್ಣನವರ ಇಡೀ ಒಂದು ಸಾಧನೆಯನ್ನ ಇಲ್ಲಿ ಹೇಳಿದ್ದಾರೆ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತ ಹೇಳ್ತಾ ಇದ್ದಾರೆ. ಕಾರ್ತಿಕದ ಕತ್ತಲು ಅಂತಂದ್ರೆ ಕಾರ್ಗತ್ತಲು, ಅಷ್ಟು ಅಂಥ ಕಾರ್ಗತ್ತಲಲ್ಲಿ ಸುರಿಯುವ ಮಳೆ, ಮೋಡಗಳು ಅಷ್ಟು ಗಾಢವಾಗಿದ್ದಾವೆ, ಯಾವುದೇ ರೀತಿಯಲ್ಲಿ ಭೂಮಿಯ ಮೇಲೆ ಬೆಳಕು ಬೀಳ್ತಾ ಇಲ್ಲ, ಇಲ್ಲೇ ಬೆಳಕಿನ ಒಂದು ಆಸರೆ ಯಾವುದೂ ಇಲ್ಲ. ಅಂಥ ಒಂದು ಸಂದರ್ಭವನ್ನ ಕುವೆಂಪುರವರು ಕಲ್ಪನೆ ಮಾಡಿಕೊಂಡು ಹೇಳ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಬಸವಣ್ಣ ನೀನು ಬಂದೆ. ಹೇಗೆ ಬಂದ್ರಿ ಅಂದ್ರೆ ಆಕಾಶ ದೀಪವಾಗಿ ನೀವು ಬಂದ್ರಿ ಅಂತ ಹೇಳ್ತಾ ಇದ್ದಾರೆ. ಜಗತ್ತಿಗೆ ಬೆಳಕಾಗಿ ಬಂದ್ರಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ. ಬಟ್ಟೆಗೆಟ್ಟವರು ಅಂತಂದ್ರೆ ದಾರಿ ಕಾಣದ, ಬಟ್ಟೆ ಅಂದ್ರೆ ದಾರಿ, ದಾರಿ ಕಾಣದವರಿಗೆ ಒಂದು ದೊಂದಿ ದಿಕ್ಕಾಗಿ, ಕಂದೀಲಿನ ದೀಪವನ್ನು ಹಚ್ತಾರಲ್ಲ ಹಾಗೆ ಅವರ ದಾರಿಗೆ ದೀಪವಾಗಿ ನೀವು ಬಂದ್ರಿ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿವೀರ, ಅಗ್ನಿ ಖಡ್ಗವನ್ನ ಹಿಡ್ಕೊಂಡು ಬಂದ್ರಿ. ಏನಕ್ಕೆ? ನಮ್ಮ ದಾರಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಡೆತಡೆಗಳನ್ನ ಸವರಿ ಹಾಕಲಿಕ್ಕೆ. ಎಂತ ಅಗ್ನಿ ಖಡ್ಗ ಅದು? ಆಧ್ಯಾತ್ಮ ಕ್ರಾಂತಿ ಅಂತಕ್ಕಂಥದ್ದು. ಅದೇ ಲಿಂಗ ತತ್ವ, ಆಧ್ಯಾತ್ಮ ಕ್ರಾಂತಿ ಅಂತಕ್ಕಂಥದ್ದು ಕುವೆಂಪುರವರು ಉಪಯೋಗಿಸಿದ್ದಾರಲ್ಲ ಪದ, ಅದಕ್ಕೆ ಪರ್ಯಾಯ ಪದವೇ ಲಿಂಗ ತತ್ವ ಅಂತಕ್ಕಂಥದ್ದು. ಆ ಲಿಂಗ ತತ್ವ ಎನ್ನುವ ಖಡ್ಗವನ್ನ ಹಿಡಿದುಕೊಂಡು ನೀವು ಬಂದ್ರಿ ಬಸವಣ್ಣ.
ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಗುರು ಬಸವೇಶ್ವರ ಅಂತ ಕುವೆಂಪುರವರು ಬಸವಣ್ಣನವರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಇದು ಬಸವೇಶ್ವರರ ಸ್ಮರಣೆ, ಬಸವಣ್ಣನವರ ಸ್ಮರಣೆ ಇಂದು ಅತ್ಯಂತ ಅವಶ್ಯ. ಯಾರಿಗೆ? ಭಾರತಕ್ಕಲ್ಲ, ಕರ್ನಾಟಕಕ್ಕಲ್ಲ, ಇಡೀ ಜಗತ್ತಿಗೆ. ಯಾಕೆ ಅಂತಂದ್ರೆ ಬಸವಣ್ಣನವರು ಮಾಡಿದಂತ ಸಾಧನೆ ನಾವು ನೀವು ತಿಳ್ಕೊಂಡಿರ್ ನಮಗೆ ಏನಾಗಿದೆ ಅಂತಂದ್ರೆ ಅತ್ಯಂತ ಸರಳವಾಗಿ ಈ ವಿಚಾರಗಳು ಸಿಕ್ಕಿಬಿಟ್ಟಿದ್ದಾವೆ. ಮೊದಲನೇದಾಗಿ ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿದೀವಿ, ವಚನ ಸಾಹಿತ್ಯ ಅಂತಕ್ಕಂಥದ್ದು ಕನ್ನಡದಲ್ಲಿದೆ. ಆಮೇಲೆ ಎರಡನೇದಾಗಿ ನಾವು ಬಸವಣ್ಣನವರ ಅನುಯಾಯಿಗಳ ಮನೆಗಳಲ್ಲೇ ಹುಟ್ಟಿದ್ದೀವಿ. ಹಾಗಾಗಿ ಈ ನಮಗೆ ಹೇಗಾಗಿದೆ ಅಂತಂದ್ರೆ ಸಮುದ್ರದೊಳಗಿರೋ ಮೀನು ಸಮುದ್ರವನ್ನ ಹುಡುಕಿದ ರೀತಿಯಲ್ಲಿ ಆಗ್ತಾ ಇದೆ, ಅದರ ಬೆಲೆನೇ ನಮಗೆ ಗೊತ್ತಾಗ್ತಾ ಇಲ್ಲ. ಇದರ ಬೆಲೆ ನಿಜವಾಗ್ಲೂ ಯಾರಿಗೆ ಗೊತ್ತಾಗ್ತಾ ಇದೆ ಅಂದ್ರೆ ಈ ಒಂದು ಕತ್ತಲೆಯಲ್ಲಿ ಇನ್ನೂ ಇದ್ದಾರಲ್ಲ, ಅಂದ್ರೆ ಈ ಬಸವಣ್ಣನವರ ಪರಿಚಯ ಇಲ್ಲದೆ ಇರ್ತಕ್ಕಂಥವ್ರು, ಬಸವಣ್ಣನವರ ಪರಿಚಯ ಹೊರಗಡೆಯಿಂದ ನೋಡ್ತಾ ಇರ್ತಕ್ಕಂಥವ್ರು, ಅವರಿಗೆ ಬಸವಣ್ಣನವರ ಬೆಲೆ ಗೊತ್ತಾಗ್ತಾ ಇದೆ. ಬಸವಣ್ಣನವರ ಸಂಪ್ರದಾಯದಲ್ಲೇ ಹುಟ್ಟಿ ಅವರ ಒಂದು ಏನೋ ಪರಿವಾರ ಅಂತಂದ್ರೇನು, ಅಂದಿನ ಶರಣರ ಬಂದ್ರಲ್ಲ, ಅವರ ಒಂದು ಪರಿವಾರದಲ್ಲಿ ಹಾಗೆಯೇ ಜನಜನಿತವಾಗಿ ಬಂದಂತ ಅವರ ಮಕ್ಕಳುಗಳಿಗೆ, ಆ ಇಂದಿನ ತಲೆಮಾರಿನವರಿಗೆ ಈ ಬೆಲೆ ಗೊತ್ತಾಗ್ತಾ ಇಲ್ಲ ಇವತ್ತು. ಯಾಕೆ ಅಂತಂದ್ರೆ ನಾವು ಅದರೊಳಗಡೆನೆ ಹುಟ್ಟಿ ಬೆಳೀತಾ ಇರ್ತಕ್ಕಂಥದ್ರಿಂದ ನಮಗೆ ಅದು ಯಾವುದೋ ಒಂದು ರೀತಿ ವಿಶೇಷ ಅಂತ ಅನ್ನಿಸ್ತಾ ಇಲ್ಲ. ಯಾಕೆ ಅಂದ್ರೆ ನಾವು ಎಲ್ಲವನ್ನ ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಪ್ರಜ್ಞೆಯ ಬೆಳಕಾಯ್ತು, ಮತ್ತೊಂದಾಯ್ತು, ಎಲ್ಲ ಅನುಭವಿಸ್ಕೊಂಡು ಬರ್ತಾ ಇರೋದ್ರಿಂದ ನಮಗೆ ಅದು ಏನು ವಿಶೇಷ ಅಂತ ಗೊತ್ತಾಗ್ತಾ ಇಲ್ಲ. ಹೊರಗಿನಿಂದ ನಿಂತು ನೋಡ್ತಾ ಇರ್ತಕ್ಕಂಥವ್ರಿಗೆ ಈ ಒಂದು ಮಹಾ ಜ್ಯೋತಿ ಕಾಣ್ತಾ ಇದೆ, ನಮಗದು ಜ್ಯೋತಿಯಾಗಿ ಕಾಣ್ತಾ ಇಲ್ಲ. ಇದು ವಿಪರ್ಯಾಸ ಅಷ್ಟೇ. ಇದನ್ನ ಯಾಕೆ ಇದು ಅತ್ಯಂತ ಮುಖ್ಯವಾಗ್ತಾ ಇದೆ ಅಂತಂದ್ರೆ, 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಬಂದ್ರಲ್ಲ, ಯಾಕಾಗಿ ಬಂದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಬಂದಿದ್ದು ಯಾಕೆ ಅಂದ್ರೆ ಅವತ್ತಿನ ಜೀವನ ಎಷ್ಟು ಕಷ್ಟವಾಗಿತ್ತು ಅಂತಂದ್ರೆ, ಎಲ್ಲರ ಜೀವನ ಇವತ್ತು ನಾವು ಏನು ಈ ಪರಿಸರದಲ್ಲಿದ್ದೀವಿ, ಈ ಒಂದು ಬಸವ ಪ್ರಜ್ಞೆಯಲ್ಲಿದ್ದೀವಿ, ಅವತ್ತು ಯಾವುದು ಕೂಡ ಇರ್ಲಿಲ್ಲ. ಎಲ್ರೂ ಕುವೆಂಪುರವರು ಹೇಳಿದ ಹಾಗೆ ಎಲ್ರೂ ಕೂಡ ಕಾರ್ತಿಕದ ಕತ್ತಲೆಯಲ್ಲಿ, ಅಮಾವಾಸ್ಯೆ ಕತ್ತಲೆಯಲ್ಲಿ ಇದ್ದಂಥವ್ರೆ, ಎಲ್ರೂ ಕೂಡ ನೊಂದು ಬೆಂದಂತವ್ರೆ ನಮ್ಮ ಪೂರ್ವಜರು. ಅಂಥ ಸನ್ನಿವೇಶದಲ್ಲಿ ಏನೂ ದಾರಿ ಕಾಣದೇ ಇದ್ದಾಗ, ಜೀವನ ಅಂತಕ್ಕಂಥದ್ದೇ ದುಸ್ತರವಾಗಿದ್ದಾಗ, ಜೀವನವನ್ನ ಬೆಳಕು ಮಾಡ್ಲಿಕ್ಕೆ, ಜೀವನಕ್ಕೆ ಒಂದು ಗತಿಯ ದಾರಿಯನ್ನ ತೋರಿಸ್ಲಿಕ್ಕೆ, ಅತ್ಯಂತ ಕಷ್ಟಕರವಾಗಿದ್ದಂಥ ಮನುಷ್ಯನ ಜೀವನವನ್ನ ಅತ್ಯಂತ ಸುಗಮವಾಗಿಸ್ಲಿಕ್ಕೆ, ಯಾವುದೇ ರೀತಿಯಾದಂಥ ಅಡಚಣೆಗಳಿಲ್ಲದೆ, ಕಲ್ಲು ಮುಳ್ಳುಗಳಿಲ್ಲದೆ ಹೆದ್ದಾರಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಬಸವಣ್ಣನವರು ಈ ಲೋಕದಲ್ಲಿ ಒಂದು ಕೈಂಕರ್ಯವನ್ನ ತೊಡ್ತಾ ಇದ್ದಾರೆ, ಶಪಥವನ್ನ ಮಾಡ್ತಾ ಇದ್ದಾರೆ ತಮ್ಮ 8ನೇ ವಯಸ್ಸಿಗೆ ಮನೆಯನ್ನ ಬಿಟ್ಟು ಬಂದು. ಹಾಗಾಗಿ ಏನ್ ಮಾಡಿದ್ರು, ಅತ್ಯಂತ ಸರಳವಾಗಿಸಿದ್ರು ಮನುಷ್ಯನ ಜೀವನವನ್ನ. ಹೆಂಗೆ ಸರಳವಾಗಿಸಿದ್ರು ಅಂತಂದ್ರೆ, ಅವರು ಕೊಟ್ಟಂತ ಹಲವಾರು ವಿಚಾರಗಳಿದಾವಲ್ಲ, ಅತ್ಯಂತ ಪ್ರಮುಖವಾದಂಥವು. ಅದಕ್ಕೆ ಫಸ್ಟ್ ಮೊಟ್ಟ ಮೊದಲಿಗೆ ಅವರು ಮಾಡಿದ್ದೇನು ಅಂತಂದ್ರೆ, ಕುವೆಂಪುರವರು ಹೇಳ್ತಾರೆ ಒಂದ್ ಕಡೆ, ಆಧ್ಯಾತ್ಮ ಕ್ರಾಂತಿವೀರ ಅಂತ ಹೇಳ್ತಾರೆ. ಅವರು ಆಧ್ಯಾತ್ಮ ಕ್ರಾಂತಿಯನ್ನ ಮಾಡ್ಲಿಕ್ಕೆ ಏನ್ ಮಾಡಿದ್ರು ಅಂದ್ರೆ, ಒಂದು ಲಿಂಗತತ್ವ ಅಂತಕ್ಕಂಥ ಒಂದು ಲಿಂಗತತ್ವವನ್ನ ಸೃಷ್ಟಿಯಾಗಿ ಏನು ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ಅದರ ಸುತ್ತ ಇಡೀ ಸಮಾಜವನ್ನ ಕಟ್ತಾರೆ. ಇಡೀ ಮನುಷ್ಯನ ಪ್ರಜ್ಞೆಯನ್ನ ಬೆಸೀತಾರೆ. ಅಲ್ಲಿ ಯಾವ ರೀತಿ ಬೆಸೀತಾರೆ ಅಂದ್ರೆ, ಕಾಯಕ ದಾಸೋಹ ಇವೇ ದೇವಧಾಮ ಅಂತಾರೆ, ಇದೇ ಕೈಲಾಸ ಅಂತಾರೆ. ನಿಮಗೆ ಇದು ಬಿಟ್ಟು, ಕಾಯಕವನ್ನ ಬಿಟ್ಟು ಕೈಲಾಸ ಇಲ್ಲ, ನಿಮ್ಮ ದೇಹವನ್ನ ಬಿಟ್ಟು ದೇವಸ್ಥಾನ ಇಲ್ಲ, ಎಲ್ಲವೂ ಇಲ್ಲೇ ಇದೆ ಅಂತಕ್ಕದ್ದನ್ನ ಹೇಳಿ, ನೀವು ಸರಿಯಾಗಿ ನಡೆದುಕೊಂಡದ್ದೇ ಆದ್ರೆ ಯಾವ ಕೈಲಾಸವೂ ಬೇಕಿಲ್ಲ, ಯಾವ ಹೊರಗಿನ ದೇವಾಲಯಗಳು ಬೇಕಿಲ್ಲ, ಎಲ್ಲವೂ ಇಲ್ಲೇ ಇದೆ ಅಂತಕ್ಕಂಥ ವಿಚಾರಗಳನ್ನ ಎಷ್ಟು ಸ್ಪಷ್ಟವಾಗಿ ಹೇಳ್ಕೊಡ್ತಾರೆ ಅಂತಂದ್ರೆ, ಹೀಗೆ ಮಾಡಿ ಒಂದು ಹೆದ್ದಾರಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಬಸವಣ್ಣನವರು. ಆ ಹೆದ್ದಾರಿಯಲ್ಲಿ ಸಾಗುವವರಿಗೆ ಯಾವ ಭಯವೂ ಕೂಡ ಇಲ್ಲ. ಯಾವ ಭಯ ಇಲ್ಲ ಅಂತಂದ್ರೆ ಯಾವ ಅಸಮಾನತೆ ಇಲ್ಲ, ದೇವರ ಭಯ ಇಲ್ಲ, ಮತ್ತೆ ಪೂಜಾರಿಯ ಮಧ್ಯಸ್ಥಿಕೆಯ ಕಾಟ ಇಲ್ಲ, ಎಲ್ಲವನ್ನು ತಾನೇ ಮಾಡಿಕೊಳ್ಳಬಹುದು. ಈ ರೀತಿಯ ಒಂದು ಸರ್ವ ಸಮಾನತೆಯ, ಅತ್ಯಂತ ವೈಚಾರಿಕ ಪ್ರಜ್ಞೆಯ, ವೈಜ್ಞಾನಿಕ ಬೆಳಕಿನ ಒಂದು ಸುವ್ಯವಸ್ಥಿತ ಸಮಾಜವನ್ನ ಬಸವಣ್ಣನವರು ಅವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಯಕಕ್ಕೆ ಅದುವರೆಗೂ ಕೂಡ ಯಾವುದೇ ರೀತಿಯಾದ ಸ್ಥಾನಮಾನ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣನವರು ಕಾಯಕ ಕೈಲಾಸವನ್ನು ಮೀರಿಸುವಂತಹದ್ದು ಅಂತ ಹೇಳ್ತಾರೆ. ಕೈಲಾಸಕ್ಕೆ ಸಮ ಅಲ್ಲ, ಕೈಲಾಸವನ್ನ ಮೀರಿಸುತ್ತೆ ಕಾಯಕ ಅಂತಕ್ಕಂಥದ್ದು. ಯಾಕೆಂದ್ರೆ ಕೈಲಾಸ ಅನ್ನೋದು ಕಾಲ್ಪನಿಕ, ಕಾಯಕ ಅನ್ನೋದು ವಸ್ತುಶಃ ಸತ್ಯವಾದಂಥ ಘಟನೆಗಳು. ಹಾಗಾಗಿ ಕಾಯಕವೆನ್ನುವುದು ಕೈಲಾಸವನ್ನ ಮೀರಿಸುವಂತಹದ್ದು. ಹಾಗಾಗಿ ಭಕ್ತನ ಅಂಗಳವೇ ಏನು ವಾರಣಾಸಿ, ನಿನ್ನ ದೇಹವೇ ಕೈಲಾಸ ಅಂತ ಹೇಳ್ತಾರೆ ಬಸವಣ್ಣನವರು. ನಿನ್ನ ದೇಹವೇ ದೇವಾಲಯ ಅಂತ ಹೇಳ್ತಾರೆ. ಹಾಗೆ ಹೇಳುವ ಮೂಲಕ ಪ್ರತಿಯೊಬ್ಬ ಜೀವಾತ್ಮನನ್ನು ಕೂಡ ದೇವರನ್ನಾಗಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನು ದೇವರ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ ಬಸವಣ್ಣನವರು. ಇಂಥ ಒಂದು ಅವರ ಅವತ್ತು ನಮ್ಮ ಪರಿಸ್ಥಿತಿ ಏನಿತ್ತು, ಅತ್ಯಂತ ತುಳಿತಕ್ಕೆ ಒಳಗಾದಂಥವ್ರು. ಅಂಥವರಿಗೆ ನಿನ್ನ ಒಳಗಡೆ ಆ ಚೈತನ್ಯ ಇದೆಯಲ್ಲ, ದೇವರ ಚೈತನ್ಯ, ನೀನೇ ದೇವರಿಗೆ ಸಮ ಅಂತ ಹೇಳ್ತಾರೆ. ಅಂದ್ರೆ ಆ ದೈವತ್ವ ನಿನ್ನಲ್ಲೇ ಇದೆ ಅಂತಕ್ಕಂಥದ್ದು. ಅದನ್ನ ಹೊರಗಡೆ ಹುಡುಕೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಹುಡುಕಿದ್ರೆ ನಿನ್ನ ಸಮಯ ವ್ಯರ್ಥ, ಜೀವನ ವ್ಯರ್ಥ ಅಷ್ಟೇ ಅಂತಕ್ಕಂಥ ವಿಚಾರಗಳನ್ನ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಆಧ್ಯಾತ್ಮಿಕವಾಗಿ, ಭಾವನಾತ್ಮಕವಾಗಿ ನಮಗೆ ತಿಳಿಸಿ ಹೇಳುವ ಮೂಲಕ ಒಂದು ಅತ್ಯಂತ ಸುಸಜ್ಜಿತವಾದ ಹೈವೇಯನ್ನ, ಹೆದ್ದಾರಿಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಾವು ಹೆದ್ದಾರಿ ಮೇಲೆ ಸಾಗ್ತಾ ಇದ್ದೀವಿ, ಆದ್ರೆ ಹೆದ್ದಾರಿ ಮೇಲೆ ಇದ್ದೀವಿ ಅನ್ನೋ ಪ್ರಜ್ಞೆ ನಮಗೆ ಇಲ್ಲ ಅಷ್ಟೆ. ಇಷ್ಟ ಆಗಿದೆ. ಹಾಗಾಗಿ ನಮ್ಮ ಸಿದ್ಧಯ್ಯ ಪುರಾಣಿಕರು ಒಂದು ಕವನವನ್ನ ಬರೀತಾರೆ ಗುರು ಬಸವಣ್ಣನವರನ್ನ ಕುರಿತು. ಅತ್ಯಂತ ಒಂದು ಮನೋಜ್ಞವಾದಂತ ಒಂದು ಕವನ. ಆ ಕವನ ಹೀಗಿದೆ: ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ನಿಟ್ಟುಸಿರಿದೆ ಎದೆಯನ್ನು ಬೆಳಗಿಸಿ ಬಂದೆ, ನಿರಾಸೆ ಎದೆಯನ್ನು ತೊಳಗಿಸಿ ಬಂದೆ, ಹೆಣ್ಣಿನ ಕಂಬನಿ ಬತ್ತಿಸ ಬಂದೆ, ಆಶಾ ಜ್ಯೋತಿಯ ಹೊತ್ತಿಸ ಬಂದೆ, ದೀನರ ಬಾಳನು ಮುಸುಕಿದ ಕಾಲವ ಕಬಳಿಸಿ ಬಂದೆ, ಧವಳಿಸಿ ಬಂದೆ, ಕನ್ನಡ ವನದಲ್ಲಿ ಕುಣಿದಾಡಿ ಬಂದೆ. ಮತ್ತೆ ಮುಂದೆ ಹೇಳ್ತಾರೆ, ವಚನ ಪುಷ್ಪಗಳ ಮಲರಿಸಿ ಬಂದೆ, ಹಾಡು ಹಬ್ಬಗಳ ಅಲರಿಸಿ ಬಂದೆ, ಸಂವಾದಗಳನ್ನು ಕುದುರಿಸಿ ಬಂದೆ, ನುಡಿಮುತ್ತುಗಳನ್ನು ಉದುರಿಸಿ ಬಂದೆ, ಪಾಮರರ ಎದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ, ಕುಸುರಿಸಿ ಬಂದೆ, ಕಾಯಕ ಕ್ಷೇತ್ರದಿ ನಲಿದಾಡಿ ಬಂದೆ, ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕ ಕ್ಷೇತ್ರದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ, ಕಸುಬಿನ ಕೀಳ್ಮೆಯ ಕಳಂಕ ಬಿಡಿಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೇನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೇನು ಬರುವೇನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನೋಡ್ರಿ, ಇವತ್ತು ಭಾರತವೆಲ್ಲ ಸುತ್ತಾಡ್ತಾ ಇದೆ, ವಿಶ್ವವನ್ನೆಲ್ಲ ಸುತ್ತಾಡ್ತಾ ಇದೆ ಈ ಬಸವನ ಬೆಳಕು. ಇದನ್ನ ಯಾಕೆ ಈ ಪದ್ಯ ಅಂದ್ರೆ, ಇಡೀ ಈ ಪದ್ಯದಲ್ಲಿ ಬಸವಣ್ಣನವರ ಸಂಪೂರ್ಣ ಸಾಧನೆಯನ್ನ ಚಿತ್ರಿಸಿದ್ದಾರೆ ಸಿದ್ಧಯ್ಯ ಪುರಾಣಿಕರು. ಎಷ್ಟು ಸೊಗಸಾಗಿ ಚಿತ್ರಿಸಿದ್ದಾರೆ ಅಂದ್ರೆ, ನಿಟ್ಟುಸಿರೆದೆಯನ್ನು ಬೆಳಗಿಸಿ ಬಂದೆ, ಒಂದು ನಿಟ್ಟುಸಿರನ್ನ ಬಿಟ್ಟಂತ ಜನರನ್ನ ಅವ್ರನ್ನ ಬೆಳಗಿಸಿ ಬಂದೆ. ನಿರಾಸೆ, ಜೀವನವೇ ಬೇಡಪ್ಪ ಅಂತ ಅಂತಿದ್ದವರು ಅವರ ಎದೆಯನ್ನ ತೊಳಗಿಸಿ ಬಂದೆ, ತೊಳೆದು ಬಂದೆ. ಹೆಣ್ಣಿನ ಕಂಬನಿ ಬತ್ತಿಸಿ ಬಂದೆ, ಹೆಣ್ಣು ಕಂಬನಿ ಆಗ್ತಾ ಇದ್ಲಲ್ಲ ಕಣ್ಣೀರು, ಅದನ್ನ ಒರೆಸಿ ಬಂದೆ. ಆಶಾ ಜ್ಯೋತಿಯ ಹೊತ್ತಿಸ ಬಂದೆ. ಜೀವನವೆಂಬುದನ್ನ ಒಂದು ಪವಿತ್ರವಾದ ಕ್ಷೇತ್ರವನ್ನಾಗಿ ನೀನು ಮಾಡಿ ಬಂದೆ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ದೀನರ ಬಾಳನ್ನು ಮುಸುಕಿದ ಕಾಲವ ಕಬಳಿಸಿ ಬಂದೆ. ದೀನರ ಬಾಳು ಎಷ್ಟು ಕಷ್ಟಮಯವಾಗಿತ್ತಲ್ಲ, ಅದನ್ನ ನೀನು ಹೊತ್ತಿಸಿ ಬಂದೆ, ಬೆಳಗಿಸಿ ಬಂದೆ. ಕನ್ನಡ ವನದಲ್ಲಿ ಕುಣಿದಾಡಿ ಬಂದೆ. ಮತ್ತೆ ಏನ್ ಮಾಡಿದೆ? ಕನ್ನಡ ಸಾಹಿತ್ಯವನ್ನ ವಿಶ್ವ ಸಾಹಿತ್ಯದಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಿಲ್ಲುವಂತೆ ಮಾಡಿದಂತ ಕೀರ್ತಿ ಬಸವಣ್ಣ ನಿಮ್ಮದು ಅಂತ ಸಿದ್ದಯ್ಯ ಪುರಾಣಿಕರು ಹೇಳ್ತಾ ಇದ್ದಾರೆ.
ವಚನ ಪುಷ್ಪಗಳ ಮಲರಿಸಿ ಬಂದೆ. ಇದು ಯಾವುದ್ರ ಮೂಲಕ ಮಾಡಿದ್ರಿ? ವಚನ ಪುಷ್ಪಗಳು ಅನ್ನೋ ವಚನಗಳನ್ನ ರಚಿಸುವ ಮೂಲಕ ಹಾಡು ಹಬ್ಬಗಳ ಅಲರಿಸಿ ಬಂದೆ. ಮುಂದೆ ಹೇಳ್ತಾರೆ, ಸಂವಾದಗಳನ್ನು ಕುದುರಿಸಿ ಬಂದೆ. ಸಂವಾದಗಳನ್ನ ಕುದುರಿಸುವುದು ಅಂದ್ರೆ ವಚನಗಳ ಮೇಲೆ ಎಷ್ಟು ಸಂವಾದಗಳು ನಡೀತಾ ಇದ್ದಾವೆ, ಎಷ್ಟು ರಿಸರ್ಚ್ ನಡೀತಾ ಇದೆ, ಎಷ್ಟು ಚಿಂತನೆಗಳು ನಡೀತಾ ಇದೆ. ನುಡಿಮುತ್ತುಗಳನ್ನು ಉದುರಿಸಿ ಬಂದೆ. ಆಮೇಲೆ ಹೇಳ್ತಾರೆ, ಪಾಮರರ ಎದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ. ಪಾಮರರು ಏನೇನೋ ಅಕ್ಷರ ಜ್ಞಾನವೇ ಇಲ್ಲದೆ ಇರ್ತಕ್ಕಂಥ ಪಾಮರರು ಅವರು ವಚನಗಳನ್ನ ಬರೆಯಂಗ ಮಾಡಿದ್ರಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ಕಾಯಕ ಕ್ಷೇತ್ರದಿ ನಲಿದಾಡಿ ಬಂದೆ. ಕಾಯಕ ಅಂದ್ರೆ ಈ ಕ್ರಿಯೆಗಳು, ಇದು ಏನು ಕೆಳವರ್ಗದ ಕೆಲಸಗಳು ಅಂತ ಕರಿತೀವಲ್ಲ, ಅವೆಲ್ಲವನ್ನು ಕನಿಷ್ಠ ಅಂತ ಕರೆದಂತ ಕಾಲದಲ್ಲಿ ಅದಕ್ಕೆ ದೈವತ್ವವನ್ನ ಕೊಟ್ರಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ ಸಿದ್ಧಯ್ಯ ಪುರಾಣಿಕರು. ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ. ಅಂದ್ರೆ ವೃತ್ತಿ ಅಂತಂದ್ರೆ ಕಾಯಕವನ್ನ ಹಿಂಜರಿದು ಬಿಟ್ಟು ಓಡಿ ಹೋಗದಂತ ಸಂದರ್ಭದಲ್ಲಿ ಅದಕ್ಕೆ ಕೈಲಾಸದ ಒಂದು ಸ್ಥಾನಮಾನವನ್ನ ಕೊಟ್ರೆ, ಅದಕ್ಕೂ ಮೀರಿಸುವ ಸ್ಥಾನಮಾನವನ್ನ ಕೊಟ್ರಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಹೇಳ್ತಾರೆ, ವಿಶ್ವ ಮುಂದೆ ಎಲ್ಲಿಗೆ ಮುಂದೆ ಅಂತ ಕೇಳ್ತಾ ಇದ್ದಾರೆ ಸಿದ್ಧಯ್ಯ ಪುರಾಣಿಕರು. ಮುಂದೆ ಎಲ್ಲಿಗೆ ಹೋಗ್ತಾ ಇದೆಯಾ ಬಸವನ ಬೆಳಕೆ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿಗೆ ಮುಂದೆ? ಅದಕ್ಕೆ ಬಸವನ ಬೆಳಕು ಹೇಳ್ತಾ ಇದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಇಡೀ ವಿಶ್ವವೆಲ್ಲವೂ ನಂದೇ, ನಾನು ವಿಶ್ವವನ್ನೇ ಸುತ್ತಾಡ್ಕೊ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೇನು ಬರುವೇನು ಭುವಿಯನ್ನು ಬೆಳಗಿ. ನಾನು ಬಂದಿರುವುದು ಬರೀ ಕರ್ನಾಟಕ ಬೆಳಗಕ್ಕಲ್ಲ, ಭಾರತ ಬೆಳಗಕ್ಕಲ್ಲ, ವಿಶ್ವವನ್ನೇ ಬೆಳಗಿ ಬರ್ತೀನಿ ಅಂತ ಬಸವಣ್ಣ ಹೊರಡ್ತಾ ಇದೆ ಬಸವ ಬೆಳಗು ಅಂತಕ್ಕಂಥದ್ದು ಸಿದ್ಧಯ್ಯ ಪುರಾಣಿಕರ ಅನುಭಾವದ ನುಡಿಗಳು. ಎಷ್ಟು ಅರ್ಥವತ್ತವಾಗಿದೆ ಅಲ್ವಾ ಈ ಪದ್ಯ, ಈ ಕವನ. ಹಾಗಾಗಿ ಕೆಲವರು ಬಸವಣ್ಣನವರನ್ನ ಭಕ್ತನನ್ನಾಗಿ ಕಟ್ಟಿ ಹಾಕಿ ಕೂರ್ಸ್ಕೊಳಕ್ ನೋಡ್ತಾ ಇದ್ದಾರೆ. ಬಸವಣ್ಣ ನಿಮ್ಮ ಭಕ್ತನಾಗಿ ಇಲ್ಲಿ ಕಟ್ಟಿ ಹಾಕಿ ಕೂರಿಸಿಕೊಳ್ಳುವ ವಸ್ತು ಅಲ್ಲ, ಅದು ಜಗವನ್ನ ಬೆಳಗುವ ಬೆಳಕು, ಆಕಾಶದ ದೀಪ ಅಂತ ಕುವೆಂಪು ಹೇಳಿದ್ದಾರೆ. ಆಕಾಶದಲ್ಲಿ ತೇಲ್ತಾ ತೇಲ್ತಾ ಇಡೀ ವಿಶ್ವಕ್ಕೆ ಬೆಳಕನ್ನ ಚೆಲ್ಲಿ ಬಸವ ಬೆಳಕು ಪಸರಿಸ್ತಾ ಹೋಗ್ತಾ ಇದೆ. ಆದ್ರೆ ಬಸವನನ್ನ ನಮ್ಮ ಭಕ್ತ, ನಾವು ಬಸವಣ್ಣನ ಗುರು, ನಾವು ಬಸವಣ್ಣ ನಮ್ಮ ಭಕ್ತ, ನಾವು ಬಸವಣ್ಣನ ಗುರು ಅಂತೇಳಿ ಹೇಳ್ಕೊಂಡು ಕೂತ್ಕೊಂಡು ಇಲ್ಲಿರಿ, ನಾನು ವಿಶ್ವ ಸುತ್ತಾಡ್ಕೊ ಬರ್ತೀನಿ ಅಂತ ಬಸವ ಬೆಳಕು ವಿಶ್ವದ ಉದ್ದಗಲಕ್ಕೂ ಸುತ್ತಾಡ್ಲಿಕ್ಕೆ ಹೊರಟಿದೆ. ಅದು ಇಡೀ ವಿಶ್ವಕ್ಕೆ ಬೆಳಕಾಗಿ ಬರ್ತಾ ಇದೆ. ಹಾಗಾಗಿ ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ ಎನ್ನುವ ಬಸವಣ್ಣನವರ ಒಂದು ಒಂದು ಸ್ತುತಿಯೊಂದಿಗೆ ಇಂದಿನ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೇನೆ. ಮತ್ತೆ ಮುಂದಿನ ಚಿಂತನೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.